ಯಾರ್ಲೆ ಇದು ದೇಸಿ ಸೂಪರ್ ಸ್ಟಾರು ಪ್ಯಾಂಟ್ ಮೇಲೆ ಪುಟ್ಕೋಸಿ ಹಾಕಿ ಬಂದೈತಿ?
ಇದು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತದೆ ಕಣೆ. ಇರೋ ಒಳ್ಳೆ ಪೆನ್ಷನ್ ಸ್ಕೀಮ್ ಕಿತ್ತಾಕ್ಬಿಟ್ಟು ಹೊಸದಾಗಿ ಕಿವಿಗೆ ಹೂವು ಇಡ ಆಫರ್ ತಂದೈತೆ ಕಣ ಮೋದಿ. 4 ವರ್ಷದಲ್ಲಿ ಜನಗಳಿಗೆ ಕಲರ್ ಕಲರ್ ಫ್ಲವರ್ ಕೊಟ್ಟಿಬಿಟ್ರೆ ಬೇರೇನು ಮಾಡಿಲ್ಲ ಅಂತವ ಪುಟ್ಕೋಸಿ ಹಾಕೊಂಡು ಸ್ಟ್ರೈಕ್ ಮಾಡ್ತೈತೆ.
ನನ್ನದು ಇದೊಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇನೆ.
ವಾ
ಮಾತಾಡಿದ್ರೆ ಜಗಳ ಆಗ್ತದೆ, ನಿಷ್ಠುರ ಆಗ್ತದೆ, ಬೇಡ.
ವಾ
ಇದು ನಮ್ಗೆ ಕೇಂದ್ರ ಸರ್ಕಾರ ಕೊಟ್ಟದ್ದು, ಇಲ್ಲಿ ಎರಡು ಕಿವಿ ಮೇಲೆ ಉಂಟು, ಇದನ್ನು ಅವರಿಗೆ ತೋರಿಸ್ತಾ ಇದ್ದೇನೆ.
ವಾ
ಇನ್ನು ಮುಂದೆ ಇದು ನಮ್ಗೆ NPS ಬಂದ್ರೆ ನಮ್ಮ ಅವಸ್ಥೆ ಇದು ಇರ್ತದೆ ಇಲ್ವೋ ಗೊತ್ತಿಲ್ಲ. ನನ್ನ ಮರ್ಯಾದೆಗಾಗಿ ಇದನ್ನಾದ್ರೂ ಉಟ್ಕೊಂಡಿದ್ದೇನೆ.
ಹಾ ಹಾ ಹಾ
ಇನ್ನೊಂದು ಇದು ಏನು ಸೂಚಿಸ್ತದೆ ಅಂದ್ರೆ, ಒಳಗೆ ಹೋದವರು ಇವರು, ಹೊರಗಿರುವವರು ಇವರು, ಅದು ಏನಂತ ನೀವೇ ಅರ್ಥ ಮಾಡ್ಕೊಳ್ಳಿ.
ವಾ.
ಓ ಐಸಾ ಕ್ಯಾ ರೇ?
ಹಳೇದ್
ಹಳೇದ್ ಹೋಗಿ ಹೊಸದ್ ಬಂತು ಅಂದ್ರೆ ಏನೋ ಕಳ್ಕೊಂಡಿರೋ ಫೀಲಿಂಗ್ ಇದ್ದೇ ಇರ್ತದೆ ಕಣ್ಲೆ. ಅಂಥದ್ರಲ್ಲಿ ಮೋದಿ ಸ್ಟ್ರೋಕ್ ಕೊಟ್ಟೈತೆ ಅಂದ್ಮೇಲೆ ಇರೋ ಬರೋದೆಲ್ಲ ಕಿತ್ಕೊಂಡು ಹೋಗಿರ್ತದೆ ಅಂತ ಅರ್ಥ. ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನೊಂದು 6 ತಿಂಗಳು ತಡ್ಕ ಅಂತ ಹೇಳಿ ಮೊದಲು ಕತೆ ಹೇಳಬೇಕು ನಜಿ. ಏನ್ಲೆ ದೊಡ್ಡಗೌಡ್ರನ್ನ ಫುಲ್ ಬಿಲ್ಡಪ್ ಅಲ್ಲಿ ಕರ್ಕೊಂಬತ್ತಾ ಇದೀಯ?
ನಾನೇನ್ ಕರ್ಕ ಬಂದಿಲ್ಲ ಕಣೆ, ನಿಮ್ಮ ಯತ್ನಾಳ್ ಹೇಳ್ತೈತೆ ಹಂಗೆ.
ಕಾಂಗ್ರೆಸ್ನವ್ರು ಏನಾದರೂ ತಮ್ಮ ಪಕ್ಷ ಅಸ್ತಿತ್ವ ಉಳಿಸ್ಕೋಬೇಕಾದ್ರೆ ಈ ಮಿತ್ರ ಏನು ಮೈತ್ರಿ ಸರ್ಕಾರದಿಂದ ಹೊರಗೆ ಬಂದ್ರೆ ಕಾಂಗ್ರೆಸ್ಸಿಗೆ ಭವಿಷ್ಯದ, ಇಲ್ಲಾಂದ್ರೆ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ದೇವೇಗೌಡರು ಹೆಂಗೆ ದೇವೇಗೌಡರು ಅಂದ್ರೆ ಭಸ್ಮಾಸುರ ಇದ್ದಂಗೆ, ದೇವೇಗೌಡರು ಅಂದ್ರೆ ಭಸ್ಮಾಸುರ ಇದ್ದಂಗೆ, ದೇವೇಗೌಡರು ಅಂದ್ರೆ ಭಸ್ಮಾಸುರ ಇದ್ದಂಗೆ.
ವಾ ವಾ
ಎದ್ರ ಮ್ಯಾಗ ತಲೆ ಮ್ಯಾಗ ಕೈ ಇಡ್ತಾರ ಅದು ಮುಗೀತದಂತ. ಈಗ ಕಾಂಗ್ರೆಸ್ ಮ್ಯಾಗ ತಲೆ ಮ್ಯಾಗ ಕೈ ಇಟ್ಟಾರ, ಈಗ ಅದು ಮುಗಿ ಕಾಲ ಬರ್ತದೆ.
ವಾ. ನಿಂಗೆ ಹೆಂಗ್ ಗೊತ್ತಾಣ ಇವೆಲ್ಲವ? ನೀನು ಏನಾರ ಕೈ ಇಟ್ಟಿಸ್ಕೊಂಡಿದ್ದೆ ಹೆಂಗಪ್ಪ?
ನನ್ನ ಮ್ಯಾಗ ಕೈ ಇಟ್ಟಿದ್ರು ನಾನು ವಾಮನನಾಗಿ ಕಡ್ಯಾಕಾದೆ.
ವಾ.
ನರಸಿಂಹದೇವರ ಆಶೀರ್ವಾದ ಇತ್ತು ಕಡೆ ಕಡೆ.
ಹಂಗಾರೆ ಈ ಹಿಂದೆ ಬಿಜೆಪಿ ಅವ ಇವ್ರುಗಳ ಜೊತೆ ಸೇರ್ಕೊಂಡು ಗೌರ್ಮೆಂಟ್ ಮಾಡಿದ್ವಲ್ಲ, ಆಗೇನು ಆಗ್ಲಿಲ್ವಂತೆಲ್ಲ.
ಅಯ್ಯಲಿ ಏನು ಬೈಕಿ ಉಳ್ದೈತ್ಲೆ, ಬಿಜೆಪಿ ಪಾರ್ಟಿನೇ ಮೂರು ಒಳಗೋತು, ಇರ ಬರವೆಲ್ಲ ಜೈಲಿಗೆ ಹೋಗ್ ಬಂದು, ಯಡಿಯೂರಂತ ಯಡಿಯೂರೇ ಜೈಲಲ್ಲಿ ರೆಸ್ಟ್ ಮಾಡಿ ಬಂತು. ಇನ್ನ ಏನಾಗ್ಬೇಕ್ಲ ಬೇಕೋಪ?
ಅಯ್ಯ ನೀನ್ ನೋಡಿದ್ರೆ ಹಿಂಗಂತೀಯ, ಅಲ್ಲಿ ನೋಡಿದ್ರೆ ಕುಮಾರನ ಅಳ್ತಾ ಕುಂತೈತೆ ಕಣೆ.
ಯಾಕ್ಲೆ ಏನಾಯ್ತಂತ್ಲೆ?
ಕಾಂಗ್ರೆಸ್ ನಾವು ಒಳಗೊಳಗೆ ನರ್ಕ ತೋರಿಸ್ತಾವಂತೆ, ಕಿರುಕುಳ ಕೊಟ್ಟಿರ್ತಾವಂತೆ, ಒಂದೇ ಒಂದ್ ಟ್ರಾನ್ಸ್ಫರ್ ಮಾಡಕ್ಕುವೆ ಕುಮಾರಣ್ಣನ ಕೈಲಿ ಐತಿರುವಂತೆ, ಎಲ್ಲದಕ್ಕೂ ಕಾಂಗ್ರೆಸ್ನ ಕೇಳ್ಕೊಂಡು ನಿಂತ್ಕೋಬೇಕಂತೆ ಕಣೆ. ವಾ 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 ವಾ.
ಆ ಕಡೆ ನೋಡಿದ್ರೆ ಕಾಂಗ್ರೆಸ್ ನೋವೇ ಇದೆ ಮಾತು ಹೇಳ್ತಾವಲ್ಲ ಓದಿಗೆತ.
ಹ್ಞೂ ಕಣೆ, ಅದೇ ಡೌಟ್ ನಂಗುವೆ. ಆದ್ರೆ ಇಲ್ಲಿ ಕುಮಾರಣ್ಣನೆಯ ಬಾಯ್ ಬಿಟ್ಟು ಹೇಳ್ತೈತಲ್ಲ ಅಣ್ಣ.
I don't worry, why are you crying?
ಹಂಗಾದ್ರೆ ಹೆಂಗ್ಲ ರೆಡಿ ಮಿಕ್ಸ್ ಗೌರ್ಮೆಂಟ್ ಹೆಂಗತೆ?
MP election ಮುಗಿಯೋ ಗಂಟ ಎಲ್ಲದನ್ನೂ ಮೂಗ್ ಹಿಡ್ಕೊಂಡ್ ತಡ್ಕೊಂಡ್ಬಿಡ್ತೀನಿ, ಆಮೇಲೆ ಇಂಥದ್ದೇ ನೋಡಿದ್ರೆ ಮುಂದಕ್ಕೆ ಯೋಚನೆ ಮಾಡೋಣ ಅಂತವ ಓಪನ್ ಸಭೆಲೆ ಗೋಳಾಡ್ಬಿಡ್ತಂತೆ ಕಣೆ.
ಇದು ಸುಮ್ಕಿದ್ರು ರೇವಣ್ಣ ಸುಮ್ಕಿರ್ಬೇಕಲ್ಲ, ಅದು ಒಂದು ರೌಂಡು ಯುದ್ಧ ಘೋಷಣೆ ಮಾಡೈತಲ್ಲ ಬಿಗ್ನೇಶಿ.
ಇಲ್ಲ ಕಣೆ, ಅದುವೇ ಪ್ರಾಮಿಸ್ ಮಾಡೈತೆ, ಎಲೆಕ್ಷನ್ ಮುಗಿಯೋ ಗಂಟ ಬಾಯಿ ಬಿಚ್ಚೋದಿಲ್ಲ, ಎಲೆಕ್ಷನ್ ಮುಗ್ದು ಮಾರನೇ ದಿನಕ್ಕೆ ಹಬ್ಬ ಮಾಡಿ ಎಡೆ ಇಡ್ತೀನಿ, ಯಾರು ನನ್ನ ತಡಿಯಕ್ ಬರ್ಬೇಡಿ ಅಂದಿರ್ತಂತೆ.
ಹಂಗಾರೆ MP election ಮುಗ್ದು 6 ತಿಂಗಳಿಗೆ ಇನ್ನೊಂದು ಎಲೆಕ್ಷನ್ ಬರಂಗೈತಲ್ಲ ಹಂಗಾರೆ.
ಅದು ದೈವೇಚ್ಛ ಕಣೆ, ದೇವೇಗೌಡರು ಮನೆ ದೇವ್ರು ಯಾವ ಕಡೆ ಹೂ ಕೊಡ್ತದೋ ಅದ್ರ ಮೇಲೆ ಡಿಪೆಂಡ್ ಬಿಡು ಆ ಕತೆಯ.
ಹಂಗಂದಿನಪ್ಪ. ಆಯ್ತು, ಮೈಕ್ ಸೆಟ್ ಆಫ್ ಮಾಡಿ ನೆಡ್ಲೆ ಮುಂದಿನ ಕ್ಯಾಮೆ ನೋಡೋಣ. ಶಿವನಿ ಶಂಭುಲಿಂಗ.
ಕುಯ್ತಾನೆ ಕಣ್ಣು.